ನಮ್ಮ ಹಿಂದಿನ ಐದು ತಲೆಮಾರಿಗೆ ತಗೊಳ್ತದಂತೆ, ನಮ್ಮೊಬ್ಬರಿಗೆ ಪುಣ್ಯ ಬರಲ್ವಂತೆ. ಅದೆಲ್ಲ ತಗೋಬೇಕು, ನಿತ್ಯ ಮಾಡಬೇಕು ಅಂತ ಅಂದರೆ ಹಿಂಗೆಲ್ಲ ಬಂದಾಗ ಎಲ್ಲರೂ ಒಂದೊಂದು ಕೆಲಸ ಮಾಡಬೇಕು. ಭೇದ ಭಾವ ಅವ್ರು ಮಾಡಬೇಕು ಇವ್ರು ಮಾಡಬೇಕು ಅಂತ ಅದಲ್ಲ. ಆಮೇಲೆ ಎಲ್ಲರೂ ಒಂದು ಗೋವಿಂದ ಇಕ್ತಾರೆ ಅಂತಂದರೆ ಎಲ್ಲರ ಬಾಯಲ್ಲೂ ನಮ್ಮ ಗೋವಿಂದ. ಅದೇ ಮುಸ್ಲಿಮ್ಸ್ ನೋಡಿ, ಎಲ್ಲರೂ ಬಿಳಿ ಟೋಪಿ ಇಕ್ತಾರೆ, ಬಿಳಿ ಡ್ರೆಸ್ಸೇ ಹಾಕ್ತಾರೆ. ನೀವು ಇಷ್ಟೊಂದು ಜನದಲ್ಲಿದ್ರೆ ಒಬ್ಬೊಬ್ರು ಒಂದೊಂದು ವೇಷ ಬಿಡ್ತಾ ಒಂದು ಪಂಚೆ ಆಗಲಿ ಒಂದು ಇದಾಗಲಿ ಹಾಕಿದ್ದೀರಾ? ಯಾಕೆ ನಮಗೂ ಮುಸ್ಲಿಮ್ಸ್ಗೂ ಯಾಕೆ ಈ ಥರ ಆಗ್ತಾ ಇದೆ ಹೇಳಿ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಿನ್ ಕಂಡ್ರೆ ನನ್ಗಾಗಲ್ಲ, ನನ್ ಕಂಡ್ರೆ ನಿನ್ಗಾಗಲ್ಲ, ಅವ್ರ ಕಂಡ್ರೆ ಅವ್ರಿಗಾಗಲ್ಲ, ಅಲ್ಲಿ ಕಿತಾಪತಿ. ಅದಕ್ಕೆ ಇನ್ನು ಮುಂದೆನಾದ್ರೂ ಒಂದು ಒಗ್ಗಟ್ಟಿರ್ಬೇಕು. ಒಂದು ದೇವಾಲಯಕ್ಕೆ ಹಿಂಗೆಲ್ಲ ಬರುವಾಗ ಒಂದು ಪಂಚೆ, ಒಂದು ವಸ್ತ್ರ, ಪಂಚೆ ಇವೆಲ್ಲ ವಸ್ತ್ರ ಏನಕ್ಕೆ ಧರಿಸ್ಬೇಕು ಅಂತಂದ್ರೆ, ಯಾರಾದ್ರೂ ನಮ್ಮನ್ನ ದಾರಿಲಿ ನೋಡಿದ್ರೆ, ಓ ಯಾರೋ ಪುಣ್ಯ ಸ್ಥಳಕ್ಕೆ ಹೋಯ್ತಾವ್ರಪ್ಪ, ನಮ್ಮನ್ನ ನೋಡಿ ಕೈ ಮುಗಿಬೇಕು, ಇಲ್ಲ ನಾವು ಹೋಗ್ತಿರೋ ದಾರಿ ಬಿಡಬೇಕು, ಇಂಥವೆಲ್ಲ ಇರ್ತದೆ. ಇದನ್ನೆಲ್ಲ ಕಲೀರಿ ಮೊದಲು ಒಂದು ಅದನ್ನ ಮಾಡ್ಕೊಳ್ಳಿ. ಆಮೇಲೆ ಹಿಂಗೆಲ್ಲ ಬಂದಾಗ ಪ್ರತಿ ವರ್ಷನೂ ಈಗ ನಾನು ಬಂದೆ ಅಂದರೆ ನಾನು ಇನ್ನೊಬ್ರು ಯಾರು ಹೇಳ್ಬೇಕು, ಏಯ್ ನಮ್ಮ ದೇವ್ರು ಹಿಂಗೆ, ನಮ್ಮ ಮನೆ ದೇವ್ರು ಹಿಂಗೆ ರಂಗ, ನಾವು ಹಿಂಗೆಲ್ಲ ಹಿಂಗೆ ಮಾಡ್ಬೇಕಣ್ರಿ ಬನ್ನಿ ಅಂತ ಎಲ್ಲಾರನ್ನೂ ಜೊತೆ ಕರ್ಕೊಂಡು ಅವ್ರಿಗೆ ಎಷ್ಟು ದೂರ ನಡೀತಾರೋ ಅಷ್ಟು ದೂರ ನಡೀಲಿ, ತೊಂದರೆ ಇಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಹಾ
ನೀವು ಮಾತ್ರ ಬರಬರ್ ಹೊಂಟೋಗ್ರಿ, ಈ ಹೆಂಡತಿ ಮಕ್ಕಳೆಲ್ಲ ಹಿಂದೆಲ್ಲ ಬರ್ತಾ ಇರ್ಲಿ, ನೀವು ಮಾತ್ರ ಬರಬರ್ ಹೊಂಟೋಗ್ರಿ.
ಈಗ ಒಂದ್ ನಿಮಿಷ ಹೇಳ ತಿಳ್ಕೊಳಮ್ಮ, ನಾನ್ ಹೋಯ್ತೀನಿ ಅಂತ ಬಂದ್ರೆ ನನ್ನ ಹಿಂದೆ ಎಲ್ಲಾರು ಬರ್ಬೇಕಮ್ಮ.
ಎಲ್ಲಾರು ನೀವು ಕರ್ಕೊಂಡು ಹೋಗ್ಬೇಕು, ನಾವು ಬರ್ಬೇಕಲ್ವಾ, ನಡಿಬೇಕಲ್ವಾ?
ಹೌದು, ಈಗ ನಾನು ನಿಂತೋದನ್ ತಿಳ್ಕೊ, ಅಲ್ಲಿರೋ ಅಲ್ಲೇ ಕೆಲವರು ಅಂತ ಐ ದಾಸಪ್ಪ ಹೊಂಟದ ಮತ್ತೆ ನಡೀರಿ ಹೋಗೋಣ, ಇವೆಲ್ಲ ಇರ್ತದೆ.
ಹಂಗಾಗಲ್ಲ, ಎಲ್ಲರೂ ಜೊತೆಲಿ ಜೊತೆಲೆ ಒಗ್ಗಟ್ಟಾಗಿ ಹೋದ್ರೆ ನಮಗೂ ಖುಷಿ.
ಇವೆಲ್ಲ ಹಿಂಗ್ ಹಿಂಗೆಲ್ಲ ಅನ್ಕೊಂಡು ನೀನ್ ಹೇಳ್ದ್ನಲ್ಲ, ನಾನು ಐನೂರು ಜನ ಎಲ್ಲ ತಿರುಪತಿ ಕರ್ಕೊಂಡೋಗಿ ಬಂದಿದ್ದೀನಿ.
ನೀನ್ ಬರಬರ್ನ ಹೊಂಟೋದ್ರೆ ನಾವೇನ್ ಬರ್ಬೇಕು ಅನ್ನುತ್ತೆ. ಅದು ಓಡ್ತಾ ಇರ್ಬೇಕು, ನಾವು ಓಡಕ್ಕಾಯ್ತದ? ವಯಸ್ಸು ವಯಸ್ಸಾದ ವಯಸ್ಸಾದ.
ಐನೂರು ನಾವು ಓಡೋಗಿಲ್ಲ. ಏನಪ್ಪ ಯಾರೋ ನಾನು ಓಡ್ ಬಂದೇನಪ್ಪ? ಇಲ್ಲ ಇಲ್ಲ. ವರ್ಷನು ಒಬ್ಬೊಬ್ರು ವಾಲಂಟಿಯರ್ ಆಗಿ ಇನ್ನಿನ್ನೊಬ್ರಿಗೆ ಹೇಳ್ಬೇಕು. ಆಮೇಲೆ ನಿಮ್ಮಲ್ಲಿ ಏನಾದ್ರು ಇದ್ರೆ ಚೇಂಜಸ್ ಇದ್ರೆ ನಾಲ್ಕು ಜನ ಮಧ್ಯೆ ಹೇಳ್ಬೋದು, ಏ ಈ ಪಾದಯಾತ್ರೆಲಿ ಇಂಥ ತೊಂದರೆ ಇದೆ ಕಣ್ರಿ, ಇಂಥದ್ದು ಮಾಡೋಣ. ಆಮೇಲೆ ದೇವಾಲಯಕ್ಕೆ ಪುಣ್ಯಸ್ಥಾನಕ್ಕೆ ಹೋದಾಗ ಎಷ್ಟು ಒಳ್ಳೆಯದನ್ನ ನಾವು ಯೋಚನೆ ಮಾಡ್ತೀವಿ, ಅದು ಸಾವಿರಷ್ಟು ಭಗವಂತ ಕೊಡ್ತಾನೆ.
ಸರ್ ಗ್ರೂಪ್ ಮಾಡಿ ಸಾ, ಒಂದು ಗ್ರೂಪ್ ಮಾಡಿ, ಒಂದು ಇದನ್ ಮಾಡಿ ಸಾ ಎಲ್ಲರಿಗೂ ಮೆಸೇಜ್. ಆಮೇಲೆ ಒಂದು ಹದಿನೈದು ದಿನ ಮುಂಚಿತವಾಗ ಒಂಚೂರು ಮೆಸೇಜ್ ಹಾಕಿದ್ರೆ, ಈ ಸತಿ ಎರಡು ದಿನ ಮುಂಚಿತವಾಗಿ ಸರ್ ಬಂದಿದ್ದು.
ನೋಡಿ ಸರ್, ಇವೆಲ್ಲ ಗಣನೆ ತಗೊಳ್ಳಿ. ಪಾದಯಾತ್ರೆ ಬರ್ಲಿಲ್ಲ, ಪಾದಯಾತ್ರೆ ಬರ್ಲಿಲ್ಲ ಅಲ್ಲ, ವಾಲಂಟಿಯರ್ ಆಗಿ ಒಂದ್ ತಿಂಗಳಿದ್ದಂಗೆನೆ ವೈಕುಂಠ ಏಕಾದಶಿ ದಿನ ಊಟದ ರಂಗನ ಬೆಟ್ಟದ ಒಂದು ಇಂಥ ದಿನ ಪಾದಯಾತ್ರೆ, ಇಂತಿಂಥ ಜನ ಬರ್ತಾರೆ.
ಅನೌನ್ಸ್ ಮಾಡಿದ್ರು ಗುರುಗಳೇ ಈ ಸಲ.
ಒಂದು ಎರಡು ಆಯ್ತು. ಮೂರನೇದು ಒಂದು ಬೋರ್ಡು, ನಮ್ ದೇವ್ರು ಇಂಥದ್ದು, ನಮ್ಗಿಂತ ಶಿವ ಸ್ವರೂಪ ಇದ್ದವ್ರು ಬರ್ತಾರೆ, ಇದಕ್ಕೆ ನಾವು ಈ ತರ ಒಂದು.